ಇಲ್ಲ, ಅರವತ್ತ್ಮೂರು ಲಕ್ಷ ಬರೀ ಬ್ರ್ಯಾಂಡಿಂಗಿಗೆ ನೀವು ಇನ್ವೆಸ್ಟ್ ಮಾಡಿದ್ದೀರಿ, ಹೌದ್ರಾ? ಸೊ ಅದನ್ನು ಕರೆಕ್ಟಾಗಿ ವಾಚ್ ಮಾಡಬೇಕು. ಆ ಅಮೌಂಟು ಅದಕ್ಕೋಸ್ಕರ ಬಳಸ್ತಾ ಇದ್ದಾರಾ ಇಲ್ಲ ಅಥವಾ ಬೇರೆ ದುರುಪಯೋಗ ಆಗ್ತಾ ಇದೆಯಾ, ಅದನ್ನೊಂದು ವಾಚ್ ಮಾಡಬೇಕು. ದೊಡ್ಡ ಅಮೌಂಟ್ ಅದು. ಆಮೇಲೆ ಜನಸಂದಣಿ ಇರೋ ಪ್ರದೇಶಗಳು, ನಮ್ಮ ರೈಲ್ವೆ ಸ್ಟೇಷನು, ಬಸ್ ಸ್ಟಾಪ್ಸು, ಆಮೇಲೆ ತಾಲೂಕು ಮಟ್ಟದಲ್ಲೂ ಐಡೆಂಟಿಫೈ ಮಾಡಿಕೊಂಡು ಅಟ್ ಎ ಟೈಮ್ ಅದು ನಿರ್ದೇಶನ ಕೊಟ್ಟು ನಮ್ಮ ಎನ್ ಆರ್ ಎಲ್ ಎಂ ಮಹಿಳೆಯರಿಗೆ ಒಂದು ಔಟ್ಲೆಟ್ಸ್, ಮಾರ್ಕೆಟಿಂಗಿಗೆ ಔಟ್ಲೆಟ್ಸ್ನ ಜಾಗ, ಸೂಕ್ತವಾದ ಜಾಗದಲ್ಲಿ ಅವ್ರಿಗೆ ಮಾಡಿಕೊಡ್ಲಿಕ್ಕೆ ಅದೊಂದು ವ್ಯವಸ್ಥೆ. ನಮ್ಮ ಮೂರು ತಿಂಗಳಿಗೆ ಒಂದು ಮೇಳ ಆರ್ಗನೈಸ್ ಮಾಡಂಗೆ ಮಾಡ್ತಾ ಇದ್ದೀರಾ. ನಾನೇ ಈಗ ಒಂದು ವರ್ಷದಲ್ಲಿ ನಾಲ್ಕರಿಂದ ಐದು ಮೇಳ ಅಟೆಂಡ್ ಮಾಡಿದ್ದೀನಿ. ಆದರೂ ಕೂಡ ವ್ಯವಸ್ಥಿತವಾಗಿ ಅದನ್ನೊಂದು ಟೈಮ್ ಇಟ್ಕೊಂಡು ಎಂಟೈರ್ ಹಾಕ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾಡಿ. ಆಮೇಲೆ ಇದನ್ನು ಒಂದು ಸುಮಾರು ಸಲ I think every S H G ಈವೆಂಟ್ನಲ್ಲೂ discuss ಮಾಡಿದ್ದೀವಿ. ಮಹಿಳೆಯರು ಏನು ಉದ್ಯೋಗದಲ್ಲಿ ತೊಡಗಿದ್ದಾರೆ, ಬ್ಯಾಗ್ಸ್ ಇರ್ಬೋದು ಅಥವಾ ಅವರ ಇದು ತಿಂಡಿಗಳು ಅಥವಾ ಡಿಟರ್ಜೆಂಟ್ಸ್ ಅಂತೆ, ಸೋಪ್ಸ್ ಅಂತೆ, ಅಥವಾ ರೊಟ್ಟಿ, ಚಟ್ನಿ ಪುಡಿಗಳು, ಇವನ್ನ ನಾವು ಸರ್ಕಾರದಿಂದ ಅವರಿಗೆ ರೆಗ್ಯುಲರಾಗಿ ಬೈ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ನಮ್ಮ ಹಾಸ್ಟೆಲ್ ಇರ್ಬೋದು, ಇಲಾಖೆಗಳಿದ್ದಾವೆ, ಮತ್ತು ಬೇರೆ ಬೇರೆ ಕಡೆ ಆಸ್ಪತ್ರೆ, ನಮ್ಮ ನಿನ್ನೆ ಬೆಡ್ಶೀಟ್ಸು, ಟವಲ್ಸು ಅವು ಕೂಡ ಭಾಳ ಚೆನ್ನಾಗಿದ್ದವು. ಅಟ್ಲೀಸ್ಟ್ ಈ ರೀತಿ ಕ್ವಾಲಿಟಿ ನಮ್ಮ ಕಡೆಯಿಂದ ಬೇಕು ಅಂತ ಹೇಳಿ ಒಂದು ಡಿಮಾಂಡ್ ಆ್ಯಂಡ್ ಸಪ್ಲೈ ಕ್ರಿಯೇಟ್ ಮಾಡಿ ಅವರಿಗೆ ರೆಗ್ಯುಲರಾಗಿ ಇನ್ಕಮ್ ಬರೋ ಹಾಗೆ. ಆಮೇಲೆ ತಾಲೂಕು ಮಟ್ಟದಲ್ಲಿ ಎಲ್ಲ ಎಸ್ ಎಚ್ ಜಿಸ್ನ ಅದರ ಪ್ರಕಾರ ನಾವು ಒಂದು ಡಿಮಾಂಡ್ ಎಂಟೈರ್ ಲಿಸ್ಟ್ ಮಾಡ್ಕೊಳ್ಳೋಣ. ಅದರ ಪ್ರಕಾರ ಆರ್ಗನೈಸ್ಡ್ ವೇನಲ್ಲಿ ಎಸ್ ಎಚ್ ಜಿಸ್ನ ಕ್ಲಬ್ ಮಾಡಿ ರೇಷ್ಮಾ ನೀವು ಅವ್ರಿಗೆ ಗೈಡ್ಲೈನ್ಸ್ ಕೊಡಬೇಕು. ಸೊ that ಆ ಎಂಟೈರ್ ಡಿಮಾಂಡ್ನ ಇವ್ರ ಕಡೆಯಿಂದನೇ ಎಂಬತ್ತು ಪರ್ಸೆಂಟ್ ಅಷ್ಟು ಇವ್ರ ಕಡೆಯಿಂದನೇ ನಾವು ತಗೊಳ್ಳೋ ಹಾಗೆ.